ನಿಮ್ಮ ಮಗಳೆಲ್ಲ ನಮ್ಮ ಮಗಳಂತ ಹೇಳಿ ತಿಳ್ಕೊಳ್ತೀವಿ ನಾವು.
ಹ್ಮ್
ಆ, ನಿಮ್ ಗಂಡ ನಮ್ಮ ಕ್ಲಾಸ್ಮೇಟ್ ಅವ ನೆಹರು ಕಾಲೇಜ್ನಾಗ.
ಅವ್ರಿಗೆಲ್ಲ ಬಂದು ಪರಿಚಯ, ಎಲ್ಲರೂ ಕ್ಲೋಸ್.
ನಮ್ಗೆ ಭಾಳ ಇದು ಬೇಜಾರಾಯ್ತು ಇದು ಎಲ್ಲ ಕೇಳಿ ನೋಡಿ. ಹಾ.
ನಿನ್ನೆ ಅಂಜುಮನ್ ಮೀಟಿಂಗ್ ಕರೆದು ಎರಡು ನೂರು ಮುತುವಲ್ಲಿ ಉಲ್ಮಾಗಳು ಕರೆಸಿ ನಾವು ನಮ್ಮ ವಕೀಲರಿಗೆ, ಮುಸಲ್ಮಾನರ ವಕೀಲರಿಗೆ ತಾಕತ್ ಮಾಡೀವಿ. ಹುಬ್ಬಳ್ಳಿಯಿಂದ ಧಾರವಾಡದಿಂದ ಯಾವ ಮುಸಲ್ಮಾನ್ ವಕಾಲತ್ ಹಾಕಬಾರ್ದು. ಅವ್ರ ಬಲ ಅವ್ರ ಬಲ, ನಮ್ಮ ಮಂದಿ ಹೋಗ್ಬಾರ್ದಲ್ಲ, ಅವ್ನು ಉಸ ಉಸಾಬರಿ ಹೋಗಬಾರ್ದು. ನೀವು ಕಂಡಮ್ ಮಾಡಬೇಕು, ಈ ಯಾವುದೇ ಆಸ್ಪತ್ರೆ ಕೊಡಬಾರ್ದು.
ನಮ್ಮೆಲ್ಲ ಲೇಡೀಸ್
ಈ ಅಂಜುಮನ್ ಸ್ಟೂಡೆಂಟ್ಸು ನಾಳೆ ಸಂಜೆ ಅಥವಾ ಇವತ್ತು ಸಂಜೆಗೆ ನಾವು ಕ್ಯಾಂಡಲ್ ಪ್ರೊಸೆಷನ್ ಮಾಡಿ ಅವ್ರ ನೆನಪು ಮಾಡ್ತೀವಿ.
ಸ್ಟೂಡೆಂಟ್ಸ್, ಅಂಜುಮನ್ ಸ್ಟೂಡೆಂಟ್ಸು. ಸರ್, ನಿಮ್ಮ ಎಲೆಕ್ಷನ್ ಮಾಡ್ತಿದ್ದೆ ಸರ್, ನಮಗೆ ಯಾವ ಜಾತಿನ ಗೊತ್ತಿಲ್ಲ. ನಾವು ಮನ್ಯಾಗ ಹಂಗೆ ನಿಮ್ಮ ಜೊತೆಗೆ ನನ್ನ ಕ್ಲಾಸ್ಮೇಟ್ ರೀ ಪೀರವ್ರೆ.
ಹೌದು ಹೌದು ಹೌದು
ನನ್ನ ನನ್ನ ಜಾತ್ಯತೀತ ಮನಿ ನನ್ನ ನನ್ನ ಮಗಳು ಎಲ್ಲರೂ ಕೂಡ ಹಂಗೆ ಬೆರಿತಿದ್ಲಿ ರೀ.
ಅದೇ ಬಾ. ಹೌದು.
ನೀವು ಎಂದ್ರೆ ನನ್ನ ಕೆಟ್ಟ ಭಾವನೆಲ್ಲ ನೋಡಿರೇನು? ನವೀದ್ ಬೈ ಅಲ್ತಾಫ್ ಬಳ್ಳೂರವ್ರು ನಾನು ನಾನು ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷ ಮಾಡಿದ್ರು ಅವ್ರು.
ಏನು?
ಅವ್ರ ಅಧ್ಯಕ್ಷ ಇದ್ದಾಗ, ಉಪ ಮೇಯರ್ ಇದ್ದಾಗ ನನಗೆ ಯಾವುದೂ ಈ ರೀತಿ ಇರ್ಲಿಲ್ಲ.
ಹೌದು, ಏನು ಕನಸ್ನಾಗಿಲ್ಲಪ್ಪ
ಏ ಎಂದು ಕನಸು ಇಲ್ಲ ಬಿಡ್ರಿ.
ಏನ್ರಿ, ನಾವು ಎಲ್ಲರಿಗೂ ಕೂಡ ಕಾಮನ್ ಆಗಿದ್ದೆ.
ಆಯ್ತಾ?
ಬಟ್ ನನ್ನ ಮಗಳು ಹಂಗೆ ಸೋಷಲ್ ಆಗಿದ್ಲು. ಇಂಥವ್ರು ಕೂಡ ಬೆರಿಬಾರ್ದು, ಇಂಥವ್ರು ಹೆಂಗಿರ್ತಾರ ಅಂತ ಇಲ್ಲ ಇಲಾಖೆಗೆ ಕ್ಲಾಸ್ಮೇಟ್ಸ್, ಬ್ಯಾಚ್ಮೇಟ್ಸ್
ಅದು ನಮ್ದು
ಹೌದು.
ಕೂಲ್. ಈಗ ನೀವು ನನಗೆ ಎಷ್ಟು ಹೆಮ್ಮೆ ಐತಿ, ನಮ್ಮ
ಅದು ಇರ್ತೈತಿ ಬಿಡ್ರ.
ಹಾ ಹಾ.
ನನ್ನ ಕೂಟಿದ್ದರು ಪೀರರ್. ನಾ ಯಾವ್ಯಾವ ಅಂತೀನಿ, ನಮ್ಮ ಪೀರವ್ರು ನನ್ನ ಕ್ಲಾಸ್ಮೇಟ್ ಅಂತ.
ಹೌದೌದು.
ಆ ಓಪನ್ ಯಾರು, ಯಾಕಂದ್ರೆ ದೊಡ್ಡ ಸ್ಥಾನದಾಗದಿರಿ, ಗುರುವಿನ ಸ್ಥಾನದಾಗದಿರಿ, ನಾಳೆ ತಪ್ಪು ತಿಳೋಕೆ ಆಗ್ಬಾರ್ದು ಅಂತೇಳಿ ನಾನು ಅಷ್ಟ ಅನ್ಕೊತಿದ್ದೆ.
ಏನಿಲ್ಲ. ಇಲ್ಲ ಇಲ್ಲ.
ಇಲ್ಲ, ಅವ್ರು ನನಗೆ ಭಾಳ ಸಾಹೇಬ್ರು ಭಾಳ ಇದೆ ಅಂತೇಳಿ ಇಷ್ಟ ಅಂತ ಸುಮ್ಮನಾಗಿದೆ. ಈಗ ಇಂಥ ದೊಡ್ಡ ಸ್ಥಾನದಾಗದಿರಿ, ನಾನು ಬೇಕಾದ ತಮ್ಮ ಕಡೆಯಿಂದ ಇದು ಮಾಡ್ತೀವಿ. ಹೆಂಗ್ ನಡ್ಕೊಂಡೇವ್ರಿ ನಾವು? ನೀವು ಎನ್ ಸಿ ಸಿಗೆ ಹೋಗಿದ್ವಿ.
ಹೌದೌದು.
ಕನ್ನಡ ಕನ್ನಡ
ಸಾಹೇಬ್ರ ಇಲೆಕ್ಷನ್ ರೀ, ನಾನು ಸ್ಲಿಪ್ ಬರಿತಿದ್ದೆ ನಾ. ಅವಾಗಿಂದ ಪರಿಚಯ. ನಮ್ಮ ಫ್ಯಾಮಿಲಿ ಕೂಡ, ನಮ್ಮ ರೈತ ಸಂಘ ಕೂಡ, ಎನ್ ಎಸ್ ಗಿರಿ ಸಾಹೇಬ್ರ, ನಮ್ಮ ಲಿಂಗಾಯತ ಸಮಾಜ ಕೂಡ ಭಾಳ ಅಂದ್ರೆ ಭಾಳ ಆತ್ಮೀಯ.
ಭಾಳ ಹೌದು.
ನಮ್ಮ ಕಾಕ ಅಂತೂ ಅವ್ರು ನೆನೆಸ್ಲಾರ್ದ ಜೀವನ.
ಸಂಪೂರ್ಣ ಸಮಾಜ ಕೂಡ ಇದು ನಿರಂಜನ್
ನಾಳೆ ಧಾರವಾಡದವರು, ಧಾರವಾಡ ಅಂಜುಮನ್ದವರು
ಧಾರವಾಡ ಮತ್ತೆ ತಳಗ ತಳಗ ಹೋಗ್ಬಿಡುತ್ತೆ.
ಮಾಡಾಗಿದ್ದೀವಿ ಅಂದ್ರೆ ಸರ್ಕಾರ ಮುಟ್ಲಿ ಅನ್ಕ ಹಂಗ ಮಾಡಿದ್ವಿ, ಬಿಟ್ಟು ಬಿಟ್ಟಿವಿ ಬೇಡ. ಸ್ವಲ್ಪ ಹೊಡೆತಾರಲ್ಲ, ಹಂಗ ಹೊಡ್ಕೊಂತ ಇರ್ತೈತಿ.
ಆಮ್ಯಾಗ ಆದಷ್ಟು ಬೇಗ ಶಿಕ್ಷೆ ಕೊಡ್ಸರ್ ನೀವು.
ಹೌದು ಹೌದು.
ಎಲ್ಲ ದೊಡ್ಡ
ನಾವು
ನಾವು
ಸ್ಥಾನದಾಗಿದ್ದೀರಿ.
ನಾವು ನಿನ್ನೆ ಬೇಡಿಕೆಗಳು.
ಸಾಹೇಬ್ರು ಮಾಜಿ ಮಂತ್ರಿಗಳು.